ನಮಸ್ಕಾರ, ನನ್ನ ಹೆಸರು ಸಾಗರ್ ಬೆಳಗಲಿ. ನಾನು ಇವತ್ತು ಒಂದು ಕಬ್ಬಿನ ಬೆಳೆಯ ಪ್ಲಾಟ್ ವಿಸಿಟ್ ಮಾಡಲು ಬಂದಿದ್ದೇನೆ. ನೋಡ್ಬೋದು, ಇವತ್ತು ನಾವು ಒಂದು ನಮ್ಮ VIVAA KISAN ಪ್ರಾಡಕ್ಟನ್ನು ಕೊಟ್ಟು ಇದಕ್ಕೆ ಸ್ಪ್ರೇ ಮಾಡಿಸಿದ್ದೆವು. ಈ ಪ್ಲಾಟ್ ಯಾವ ತಿರಿ ಸಮಸ್ಯೆದಾಗಿತ್ತಪ್ಪ ಅಂತಂದ್ರೆ ಇಲ್ಲೆಲ್ಲ ಕಾಣ್ಬೋದು, ಪೂರ್ತಿ ಹಳದಿ ಆಯ್ತು. ಅದು ಆ ಫೋಟೋ ಕೂಡ ನಾನು ಮ್ಯಾಲ ವಿಡಿಯೋದಲ್ಲಿ ಹಾಕ್ತೀನಿ, ಆ ಫೋಟೋ ಕೂಡ ನೋಡ್ಬೋದು. ಆ ಫೋಟೋ ಈ ಫೋಟೋಕ್ಕೆ ಏನೆಲ್ಲ ಚೇಂಜಸ್ ಆಗಿದೆ ಅಂತ ನೋಡ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ರೀತಿ ಎಲ್ಲ ಪ್ಲಾಟ್ ಎಲ್ಲ ಕಲರ್ ಆಗಿತ್ತು, ಅಂದ್ರೆ ಹಳದಿ ಹೊಡೆದಿತ್ತು. ಇನ್ನು ಏನ ಅವ್ರು ಕಬ್ಬ ಲುಟ್ರು ಹೊಡಿಬೇಕಂತ ಸಿಚುವೇಶನ್ದಾಗಿದ್ದರು. ನಾವೇನು ಮಾಡಿದ್ವಿ, ನಮ್ಮ VIVAA KISAN ಪ್ರಾಡಕ್ಟನ್ನು ಕಿಸಾನ್ ಕಿಂಗ್, ಕಿಸಾನ್ ಗ್ರೋತ್ ಡೆವಲಪರ್ನ ಹಾಕಿ ಡೆವಲಪರ್ನ ಒಂದು ಸಲ ಬಡ್ಡಿ ಬಿಟ್ಟು ನಮ್ಮ ಉಳ್ಕಾದ ಲಿಕ್ವಿಡನ್ನು ಸ್ಪ್ರೇ ಮಾಡಿಸಿವು. ಸ್ಪ್ರೇ ಮಾಡಿಸಿದ ಮೇಲೆ ಏನೆಲ್ಲ ಚೇಂಜಸ್ ಆಗಿದೆ ನೀವು ನೋಡ್ಬೋದು, ಪೂರ್ತಿ ಪಡ ಎಲ್ಲ. ಮತ್ತು ಇದು ಎಲ್ಲ ಸುಣ್ಣದ ಭೂಮಿ ಅದ. ಇದನ್ನು ಅವ್ರು ಏನಂದರು, ಇಲ್ರಿ ಸರ ನಮ್ಗೆ ಇದೇ ಥರ ತೊಂದರೆ ಆಗತ್ತದ, ಅದ್ರ ಸಂಬಂಧ ಹ್ಯಾಂಗೆ ಮಾಡೋನು, ಕಬ್ಬ ತೆಗಿಬೇಕಂದಿದ್ವು. ನಾವೇನಂದಿವು, ಸರ ಇಷ್ಟೆಲ್ಲ ಮಾಡಿರಿ, ನಮ್ದು ಒಂದು ಡೋಸ್ ಯೂಸ್ ಮಾಡಿರಿ, ಯೂಸ್ ಮಾಡಿದ್ಮೇಲೆ ನಿಮಗೆ ಚೇಂಜಸ್ ಆಗ್ಲಿಕ್ಕೆ ತೆಗೀರತ್ ಹೇಳಿದ್ವು. ಅದಕ್ಕೆ ನೋಡ್ಬೋದು ಪೂರ್ತಿ ಪಡ ಎಲ್ಲ ಪೂರ ನಿಮಗೆ ಮೇಲೆ ಈ ಕಡೆ ಮೇಲೆ ಒಂದು ಫೋಟೋ ಕೂಡ ಹಾಕಿದ್ದೇನೆ. ಆ ಫೋಟೋದಲ್ಲಿ ನೋಡ್ಬೋದು ಪೂರಾ ಈ ಪ್ಲಾಟ್ ಮನಸ್ಸಿಗೆ ಬರಂಗಿಲ್ಲ, ಆ ರೀತಿಯಾಗಿದೆ. ಅವನ್ನೆಲ್ಲ ನಮ್ಮ VIVAA KISAN ಪ್ರಾಡಕ್ಟ್ನಿಂದ ಚೇಂಜಸ್ ಮಾಡ್ಸಿನಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಯುವ ಮಾತು.